ಇಷ್ಟೆಲ್ಲ ಆರೋಪಗಳನ್ನು ಯಾಕೆ ತಡ್ಕೋಬೇಕ್ರಿ? ಮತ್ತೆ ಚುನಾವಣಾ ಆಯೋಗದ ವಿಚಾರದಲ್ಲಿ ನೀವು ಯಾಕೆ ಮಧ್ಯೆ ಬರ್ತಿದ್ದೀರಿ ಅಂತ ನನಗೆ ಇದೇ ಅರ್ಥ ಆಗಿಲ್ಲ ನನಗೆ.
ಅಲ್ಲ, ನಾವು ಒಂದು ನೈತಿಕ ಜವಾಬ್ದಾರಿ, ಒಂದು ರಾಷ್ಟ್ರೀಯ ಪಕ್ಷವಾಗಿ ನಾವು ಒಂದು ವ್ಯವಸ್ಥೆ.
ನೀವು ಈ ದೇಶದಲ್ಲಿ ಒಂದು ವಿಜೇತ ಪಕ್ಷ, ನೀವು ಮತದಾರರಿಂದ ಆಯ್ಕೆಯಾಗಿರ್ತಕ್ಕಂಥ ಎಂ ಪಿಗಳ ಮೂಲಕವಾಗಿ ಒಂದು ಸರ್ಕಾರ ರಚನೆ ಮಾಡ್ತಿರ್ತಕ್ಕಂಥ ನೀವು ಪಾರ್ಟಿ.
ಹೌದು, ಹೌದು, ಕರೆಕ್ಟ್.
ಕಾಂಗ್ರೆಸ್ ಆರೋಪ ಏನು, ಈ ಥರದ ಅವ್ಯವಹಾರ ಇಲ್ಲ ಆಗಿದೆ, ಫಲಾನುಭವಿ ಎಕ್ಸ್ ವೈ ಝೆಡ್ ಯಾರಾದರೂ ಆಗಿರಲಿ ಅಂತ ಬಂದಾಗ ಯಾರಾದರೂ ಮುಂದೆ ಬರಲಿ, ಚುನಾವಣೆಗೆ ಉತ್ತರ ಕೊಡಬೇಕು. ಇದಕ್ಕೆ ನಿಮ್ಮ ಕಡೆಯವ್ರು ಯಾಕೆ ಮುಂದೆ ಬರ್ತೀರಿ ಯಾವಾಗ್ಲೂ?
ಇಲ್ಲ, ಒಂದು ನಾವು ಒಂದು ರಾಜ ರಾಜಕೀಯ ಪಕ್ಷ, ನಾವು ನಾವು
ಈಗ ಅವರು ಕಳ್ಳರು ಅಂತ ಹೇಳ್ತಾ ಇದ್ದಾಗ ಈಗ ಏನಾಗುತ್ತೆ, ಅವ್ನು ಕಳ್ಳ ಕಳ್ಳ ಅಂತ ಒಬ್ರು ಹೇಳ್ತಿದ್ದಾರೆ, ಆರೋಪ ಮಾಡಿದ್ದಾರೆ ಒಬ್ರು. ಅವ್ರ ತಕ್ಷಣ ನೀವು ಅವ್ರ ಪಕ್ಕದಲ್ಲಿ ನಿಂತ್ಕೋತೀರಿ, ಏ ಇವ್ನು ಕಳ್ಳ ಅಲ್ಲ ಇವ್ನು ಕಳ್ಳ ಅಲ್ಲ ಅಂತ ನೀವು ಹೇಳಿದಾಗ ಇಬ್ಬರು ಸೇರ್ಕೊಂಡೇನೋ ಮಾಡಿದಂತ ಅನುಮಾನ ಬರಲ್ವೇನ್ರಿ ಯಾರಿಗಾದರೂ?
ಸರ್ ಚುನಾ ಸರ್ ಚುನಾವಣಾ ಆಯೋಗ ಅದರದ್ದೇ ಆದಂಥ ರೀತಿ ನೀತಿ ಇದೆ, ಅವ್ರು ಉತ್ತರ ಕೊಡಬೇಕು, ಅವ್ರು ಕೊಡೋ ಅಂಥ ಅದು ಅವ್ರ ಜವಾಬ್ದಾರಿ ಅದು, ಓಕೆನಾ?
ಹ್ಞೂ ಒಂದೂವರೆ ತಿಂಗಳಾಯ್ತಪ್ಪ.
ಅದು ಅದು ಆಯಿತು, ಅದು ಅದ್ರದ್ದೊಂದು ಬಗ್ಗೆ. ನಾವು ಭಾರತೀಯ ಜನತಾ ಪಾರ್ಟಿ, ನಾವು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಇರೋಂಥ ಸಂದರ್ಭದಲ್ಲಿ ಇವತ್ತು ಏನು ಒಂದು ವಿರೋಧ ಪಕ್ಷದ ನಾಯಕರು ಮಾತಾಡ್ತಿರೋ ಸಂದರ್ಭದಲ್ಲಿ ಅದನ್ನು ನಾವು ಚರ್ಚೆ ಮಾಡಲೇಬೇಕಾಗತ್ತೆ. ಅದನ್ನು ನಾವು ಯಾವ ರೀತಿ ಒಂದು ಉತ್ತರ ಕೊಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ, ಓಕೆನಾ? ಆ ದೃಷ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಬಗ್ಗೆ ಅತಿ ಹೆಚ್ಚಾಗಿ ಆಳಂದ ಎಲ್ಲ ಪ್ರಸ್ತಾಪ ಮಾಡ್ತಾ ಇದಾರಲ್ವಾ, ಅಥವಾ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ಗೆ ಬಂದಂಥ ಬಿ ಜೆ ಪಿ ಬಂದಿದ್ದು ಅರವತ್ತಾರು. ಆ ರೀತಿ ಇ ವಿ ಎಮ್ ಹಾಕ್ ಮಾಡಿ ಅಥವಾ ಡಿ ಡಿಲಿಷನ್ ಅಡಿಷನ್ ಜಾಸ್ತಿ ಮಾಡಿದ್ರೆ ನಾವು ಸರ್ಕಾರ ರಚನೆ ಮಾಡ್ಬೋದಿತ್ತು ಬಿ ಜೆ ಪಿ. ಆ ರೀತಿ ಏನಾದರೂ election commission of India ನಮ್ಮ ಪಾರ್ಟಿಗೆ ಏನಾದರೂ ಪೂರಕವಾಗಿ ಸಹಕಾರ ನೀಡಿದ್ರೆ
ಈಗ ಮೂವತ್ತು ಜ ಮೂವತ್ತು ಎಂ ಪಿಗಳನ್ನ ಹಂಗೆ ಗೆದ್ದಿರೋದು ಇವರು, ಮೂವತ್ತು ಸಾವಿರಕ್ಕಿಂತ ಕಡಿಮೆ ಮತಗಳ ಅಂತರದಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು ಸೋತಿದ್ದಾರೆ.
ಬಂದೆ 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 ಸರ್. ಅವತ್ತಿದ್ದ ಅವತ್ತಿದ್ದಂಥ ಸರ್ಕಾರ ಅಲ್ಲಲ್ಲ, ಅವತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಇದ್ದಂಥ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಒಂದು ಇವತ್ತು ಚು ಚುನಾವಣೆ ಆಯೋಗಕ್ಕೆ ಅದರದ್ದೇ ಆದಂಥ ಸಿಬ್ಬಂದಿ ವರ್ಗಗಳಿರಲ್ಲ.
ಈಗ ಮೋದಿಯವ್ರ ಪ್ರಧಾನಿನೇ ಆಗ್ತಿಲ್ಲ ಅಂತ ಇವ್ರಂದ್ರೆ ಈಗ.
ನಾವು ಇಲ್ಲಿ ಸ್ಥಳೀಯವಾದಂಥ ರಾಜ್ಯ ಸರ್ಕಾರನ ಬಳ ಸದ್ಬಳಕೆ ಮಾಡ್ಕೊಂಡು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ, ಶಿಕ್ಷಣ ಇಲಾಖೆ ಈ ಥರದವೆಲ್ಲ ಸ ರಾಜ್ಯ ಸರ್ಕಾರನ ಆ ಇಲಾಖೆಗಳನ್ನ ಬಳಸ್ಕೊಂಡು ನಾವು ಚುನಾವಣೆ ಮಾಡೋಂಥದ್ದು. election commission ಡೈರೆಕ್ಟಾಗಿ ಬರೋಂಥದ್ದು ಇಲ್ಲ ಇಲ್ಲಿ. ಸೊ ಆ ದೃಷ್ಟಿಯಿಂದ ಹೆಚ್ಚಿನ ಒಂದು ನೇರವಾದಂಥ ಪಾತ್ರ election commission of India ಇರಲ್ಲ ಈ ವ್ಯವಸ್ಥೆನಲ್ಲಿ, ಚುನಾವಣೆ ವ್ಯವಸ್ಥೆಯಲ್ಲಿ. ಜೊತೆಯಲ್ಲಿ ಮತ್ತೆ ಏನು ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಅಥವಾ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಅಥವಾ ವಿಧಾನಸಭೆ ವಿಧಾ ಅಥವಾ ಪಾರ್ಲಿಮೆಂಟ್ ಚುನಾವಣೆ, ಇದೇ ಥರನೇ ಮತದಾನದ ಪಟ್ಟಿ ರಿಲೀಸ್ ಆಗುತ್ತೆ.
ಹ್ಞೂ
ಮತದಾನದ ಅದೇ ಥರದ ವ್ಯವಸ್ಥೆ ಆಗುತ್ತೆ. ಇವಾಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿನೂ ಸಹ ಸ್ಥಳೀಯ ಸಂಸ್ಥೆನೂ ಅದರಲ್ಲೂ ಸಹ ಇ ವಿ ಎಮ್ ಎ ಆಗೋದು ಚುನಾವಣೆ ಆಯ್ತಾ.
ಆಯ್ತು, ಈಗ ಅದ್ರಲ್ಲಿ ಏನು ಏನಾಗಬೇಕು ಹೇಳಿ ಹೋಗ್ಲಿ ಅದರಲ್ಲಿ ಈಗ. ಆಯಿತು. ಹ್ಞೂ ಹ್ಞೂ ಈಗ ಆರು ಸಾವಿರದ ಹದಿನೆಂಟು ಜನದ ವಿಚಾರದಲ್ಲಿ ಅವ್ರು ಅರ್ಜಿ ಹಾಕಿಲ್ಲ.
ಮತದಾರರಿಗೆ ಒಂದು ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಇರ್ಬೋದು. ಇವತ್ತು ಎಮ್ ಎಲ್ ಅಲ್ಲಲ್ಲ, ಇವತ್ತು ವಿಧಾನ ಅಲ್ಲಲ್ಲ ವಿಧಾನ ಅಲ್ಲ ಅಲ್ಲ ಅಲ್ಲಲ್ಲ ಮುಗಿಸ್ಬಿಡ್ತೀನಿ ಸರ್.
ಇಲ್ಲಿ ಜೆನ್ಯೂನ್ ಅರ್ಜಿದಾರರು ಜೆನ್ಯೂನ್ ಇಪ್ಪತ್ತೆಂಟು ಜನ ಮಾತ್ರ ಲೋಹಿತ್, ಇಪ್ಪತ್ತೆಂಟು ಜನ ಮಾತ್ರ ನಮ್ಗೆ ಡಿಲೀಷನ್ ಮಾಡಿದ ಅರ್ಜಿ ಹಾಕಿರೋರು.
ವಿಧಾನಸಭೆಗೆ ಇವರ ಒಂದು ನರೇಶನ್ನೇ ಡಿಫ್ರೆಂಟು, ಪಾರ್ಲಿಮೆಂಟ್ ಚುನಾವಣೆಗೆ ನರೇಶನ್ ಅವರ ದೃಷ್ಟಿಕೋನ, ಅವರ ಅಪಪ್ರಚಾರ ಮಾಡೋಂಥ ಉದ್ದೇಶಗಳೇ ಬೇರೆ ಥರ ಇರ್ತವೆ ಅಲ್ವಾ?
ಹಾಂ ಅಲ್ವಾ? ಈ ಕೆಲಸ ಮಾಡಿ, ಈಗ ಆಳಂದದ್ದು ಇಂತಿಂಥ ಕೆಲಸ ಮಾಡಿದ್ದೀರಿ ನೀವು ಅಂತೇಳಿ ಇವ್ರನ್ನ ಎಕ್ಸ್ಪೋಸ್ ಮಾಡಿ ಬಿಸಾಕಿ ಯಾಕೆ ಬಿಡ್ತೀರಿ?
ಹ್ಞೂ ಇಲ್ಲ, ಡೆಫಿನೆಟ್ಲಿ ಅದೇ ಥರನೇ ಈಗ ಮಾಲೂರಲ್ಲಿ ಮಾಡಿದ್ದು,
ಚುನಾವಣೆಗೆ ಸರಿಯಾಗಿ ಮಾತ್ರ ಸುಳ್ಳು ತಪ್ಪು ಈ ಥರದ್ದು ನಡೆದಿಲ್ಲ ಅಷ್ಟೇ.
ಮಾಲೂರು ಮಾಲೂರಲ್ಲಿ ತಾನೇ ಮಾಡಿದ್ದು.
ಇಲ್ಲ, ಚುನಾವಣಾ ಆಯೋಗ ಒಪ್ಪಂಗೆ
ಲಾಜಿಕಲಿ ಕನ್ವಿನ್ಸ್ ಮಾಡಿ ಅಂತ ಹೇಳ್ತಿರೋದು.
ಎಸ್
ಅದನ್ನೇ ಸುಭಾಷ್ ಸರ್ ಹೇಳಿದ ಅವಾಗಲೇ, ಲಾಜಿಕಲಿ ನೀವು ಇದಕ್ಕೆ ಆನ್ಸರ್ ಮಾಡಿಬಿಡಿ, ವಿತ್ ಪ್ರೂಫ್ ಆನ್ಸರ್ ಮಾಡಿದ್ರೆ ಅದು ಬರ್ದಿರೋ ತಪ್ಪು, ಸುಳ್ಳು ಹೇಳ್ತಾ ಇದ್ದಾರೆ, ಇವಾಗ ಇದೇ ಕೆಲಸ, ಬೆಳಗ್ಗೆ ಇದೇ ಕೆಲಸ, ನೋ ವೇಕ್ ಸ್ಟೇಟ್ಮೆಂಟ್ ಆಗ್ಬಿಡುತ್ತದು.
ಸರ್, ಇಲ್ಲ ಇಲ್ಲ, ನಾವು ಅದು ಅದನ್ನೇ ಈಗ ಮಾಲೂರಲ್ಲಿ ನಮಗೆ ಸಂಶಯ ಬಂದಿದೆ, ಅಲ್ಲಿ ಅಲ್ಲಿ ಪ್ರಶ್ನೆ ಮಾಡಿದ್ದೀವಿ ಆಯ್ತಾ.
ಅವ್ರು ಹೇಳಿದ್ರೆ ನಾನು ಸರ್ವಪಕ್ಷ ನಿಯೋಗ ಅಂತಾನೆ ಮಾತಾಡಿದ್ನಲ್ರಿ ನಾನು.
ಅಲ್ಲ ಅವ್ರು ಅಲ್ಲ ಅವರು ಒಂದು ಅಲ್ಲ ಒತ್ ಅಲ್ಲಲ್ಲ ಅಲ್ಲಲ್ಲ ಅವ್ರು ಅವ್ರ ಹೇಳಿಕೆ
ನಿಮ್ಮ ಅನುರಾಗ್ ಠಾಕೂರ್ ಯಾಕೆ ಇಟ್ಕೊಂಡಿದ್ದೀರಿ ಪಾರ್ಟಿಲಿ ಇನ್ನೂ ಸುಳ್ಳು ಹೇಳೋ ಮನುಷ್ಯನ? ಅನುರಾಗ್ ಠಾಕೂರ್ ಸರಿನ ಹೇಳಿದ್ದಂಗಾದ್ರೆ?
ಸರ್, ಅನ್ ಅನುರಾಗ್ ಠಾಕೂರ್
ಅನುರಾಗ್ ಠಾಕೂರ್ ಹೇಳೋ ಎಲೆಕ್ಷನ್ಗೂ election commission ಜವಾಬ್ದಾರಿ, ಮಂಜುನಾಥ್ ಗೌಡ್ರು ಹೇಳೋದಕ್ಕೂ ಎಲೆಕ್ಷನ್ ಜವಾಬ್ದಾರಿ, ರಾಹುಲ್ ಗಾಂಧಿ ಮಾತಾಡ್ತಿರೋ ಮಹದೇವಪುರ ಮಾಲು ಈ ಕಡೆ ಆಳಂದಕ್ಕೂ election commission ಜವಾಬ್ದಾರಿ.
ಅದೇ ಹೇಳ್ದಲ್ಲ ಸರ್, ಅಲ್ಲಲ್ಲ ಅಲ್ಲ ಕೆಲವೊಂದು ಕೆಲ ಕೆಲವೊಂದು ಕಡೆ ಏನಾಗುತ್ತೆ, election coffee commission of India ಅಥವಾ ಚುನಾವಣಾ ಆಯೋಗ ಅವ್ರದ್ದು ಏನು ಒಂದೇ ಅಲ್ಲಿ ಮೇಲೆ ಅವ್ರದ್ದೇ ಅಲ್ಲ, ಇಲ್ಲಿ ಸ್ಥಳೀಯವಾದಂಥ ಆಡಳಿತ ವ್ಯವಸ್ಥೆ ಇರುತ್ತಲ್ಲ,
ಕೂ ಗೆದ್ದಿದ್ಯಲ್ಲ ಪಕ್ಷಾತೀತವಾಗಿ.
ರಿಟರ್ನಿಂಗ್ ಆಫೀಸರ್
ಜಿಲ್ಲಾಧಿಕಾರಿ ಯಾರು ಯಾರ ಅಂಡರ್ ಬರ್ತಾರೆ, ರಾಜ್ಯ ಸರ್ಕಾರದ ಅಂಡರು.
ಹ್ಮ್ ಹ್ಮ್
ಅವ್ರೇನಾದ್ರು ತಪ್ಪು ಮಾಡಿದ ಸಂದರ್ಭದಲ್ಲಿ ಇನ್ಫ್ಲೂಯೆನ್ಸ್ ಆಗಿ ಅವ್ರನ್ನ ಪ್ರಶ್ನೆ ಮಾಡಬೇಕು.
ಜಿಲ್ಲಾಧಿಕಾರಿನ ಒಳಗಡೆ ಹಾಕಿಸ್ರಿ. ಏನಣ್ಣ ಈಗ ಸುಭಾಷ್ ಸರ್ ಆಗ್ಲೇ ಹೇಳ್ತಾ ಇದ್ರು, ಈ ಈ ಅವಧಿಯ ಚುನಾವಣಾ ಆಯುಕ್ತರ ವಿಚಾರದಲ್ಲಿ ಯಾವುದೇ ಕಾನೂನು ಕ್ರಮ ಆಗಲ್ಲ ಅಂತ ಹೇಳಿ ಒಂದು ಇಮ್ಯೂನ್ ತಗೊಂಡ್ಬಿಟ್ಟಿದ್ದಾರೆ, ಆಲ್ರೆಡಿ ಕಾಯ್ದೆ ಪಾಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಡೆಫಿನೆಟ್ಲಿ ಅದನ್ನೇ ಮಾಡ್ತಿರೋದಲ್ಲ, ಅದನ್ನೇ ಮಾಡ್ತಿರೋದಲ್ಲ.
ಜಿಲ್ಲಾಧಿಕಾರಿಗೆ ಪಾಸ್ ಮಾಡಿಲ್ವಲ್ಲ ಇನ್ನೂ ಆ ಥರದ್ದೇನೂ ಹಾಕ್ಸಿ ಒಳಗಡೆ ಜಿಲ್ಲಾಧಿಕಾರಿನ.
ಡೆಫಿನೆಟ್ಲಿ ಅದ್ರದ್ದಾದ ಕಾನೂನು ಪ್ರಕ್ರಿಯೆಗಳಿದಾವೆ, ಅದು ಅದು ಹಾಗೆ ಆಗತ್ತೆ ಡೆಫಿನೆಟ್.
ಹಾ, ಸುಮ್ಮನೆ ಹಿಂಗೆ ಸ್ಟೇಟ್ಮೆಂಟಾ? ಬರೀ ಸ್ಟೇಟ್ಮೆಂಟು, ಸರಿ ಇಲ್ಲ, ಸುಳ್ಳು, ತಪ್ಪು, ಇಷ್ಟೇ, ಇಲ್ಲಿಗೆ ಮುಗಿದೋಯ್ತಿದು.
ಈಗ ನೋಡಿ ಸರ್, ಈಗ ಜಿಲ್ಲಾಧಿಕಾರಿ ಆ ಮಾಲೂರು ವಿಚಾರದಲ್ಲಿ ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ತಾರೆ, ಅದು ಕಾನೂನು ಕ್ರಮ ಹಾಗೇ ಆಗತ್ತೆ, ಯಾವುದೇ ಒಂದು ಆ ಪಾರ್ಟಿ ಈ ಪಾರ್ಟಿ ಅಂತಲ್ಲ ಆಗತ್ತೆ ಆಗತ್ತೆ ಸರ್.
ಹ್ಮ್ ಹ್ಮ್ ರಾಯಬರೇಲಿ ಹಿಂಗೆ ಮಾಡಿಸಿ, ರಾಯಬರೇಲಿ ಹಿಂಗೆ ಮಾಡಿಸಿ, ರಾಯಬರೇಲಿ.
ಈಗ ಇವ್ರು ಹೇಳ್ತಾ ಇದ್ರು ಇ ವಿ ಎಂ ಬಗ್ಗೆ, ಆಮೇಲೆ ಮುಂಚೆ ಏನು ಪರಮೇಶ್ವರ್ ಅವರು ಮೊನ್ನೆ ಇಲ್ಲಿ ಕೊರಟಗೆರೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ಏನು ನಾವೇ ನಮ್ಮ ಸರ್ಕಾರದ ಹಳೆ ಆಯ್ತಾ ಮ ಮತ್ತೆ
ನಾನು ಅದನ್ನೇ ಹೇಳಿದ್ದೀನಿ ರೀ, ಅದು ಮತಪತ್ರ ನಾವೇ ಒತ್ಬಿಟ್ಟು ಎಲ್ಲ ಬೂತ್ ಒಳಗಡೆ ಹಾಕ್ಬಿಡ್ತಾ ಇದ್ವಿ ಕಣಯ್ಯ ಅಂದ್ಬಿಟ್ಟು.
ಈಗ
ಅದಕ್ಕೆ
ಫೈನ್,
ನೋಡಿ, ಈಗ
ಅದಕ್ಕೆ
ಚಿಕ್ಕ ಚಿಕ್ಕ
ಕಣ್ಮುಂದೆ
ಅದಕ್ಕೆ
ಚಿಕ್ಕ ಹಾಂ
ಆ ಚಂಡೀಗಢ ಮೇಯರ್ ಇಲೆಕ್ಷನ್ ನೋಡಿದ್ರಿ ನೀವು,
ಪೂರಕವಾದಂಥ
ಸಿ ಸಿ ಟಿ ವಿ ನೋಡ್ಕೊಂಡು ತಿದ್ದುತ್ತಾ ಇದ್ದಿದ್ದು.
ತಿರ್ತಾ ಇದ್ದಿದ್ದು ಯಾರವರು?
ಆಯ್ತಾ, ಎಷ್ಟು
ಓಕೆ, ಕೋರ್ಟ್ ಕೋರ್ಟ್ ಚೀಮಾರಿ ಆಗ್ತದೆ.
ಕೋಚ್ ಮರ ಯಾರವರು?
ಅಲ್ಲ ಎಷ್ಟು ಮತ ಪ್ರ
ಓಕೆ,
ಯಾರ ಪರವಾಗಿ ಅದು ಮಾಡ್ತಾ
ಮತ
ಆಮ್ ಆದ್ಮಿ
ಇದ್ರು?
ಮತ ಪೆಟ್ಟಿಗೆ ಅಪಹರಣ,
ವಿಚಾರದಲ್ಲಿ
ಬಿಜೆಪಿ ಪರವಾಗಿ ಕೆಲಸ ಮಾಡ್ತಾ ಇದ್ರು, ಬಿಜೆಪಿ ಪರವಾಗಿ.
ಮತ ಮತಗಟ್ಟೆ ಮತ ಮತಗಟ್ಟೆಗೆ
ಸೊ ನಾವು ಅದೇ ಹೇಳ್ತಾ ಇರೋದು.
thank you thank you thank thank you Nataraj ಗೌಡ್ರೆ, thank you thank you Lohith ಅವರೇ, thank you thank you Subhash Hugar sir.
ನುಗ್ಗಿ ಇವರು seal ಹಾಕ್ ಗುದ್ಕೊಳ್ತಾ ಇದ್ದಿದ್ದು.
ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ವಿ, thank you so much. ಇಂಥ ವಿಚಾರಗಳಲ್ಲಿ election commission ಮೇಲೆ ಟೈಮ್ ಅಂಡ್ ಅಗೈನ್ ಅದನ್ನು ಅನುರಾಗ್ ಠಾಕೂರ್ ಮಾಡ್ತಾ ಇದ್ದಾರೋ, ಮಂಜುನಾಥ್ ಗೌಡರು ಮಾಡ್ತಾ ಇದ್ದಾರೋ, ಅಥವಾ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೋ, ರಜೂರಾ ಕ್ಷೇತ್ರದ ಬಗ್ಗೆ ಎಲ್ಲೋ ಒಂದು ಅಪಸ್ವರ ಇದ್ದಿದ್ಯೋ ಅಂತ ಬಂದಾಗ ಅನುಮಾನಕ್ಕೆಡೆ ಇಲ್ಲದ ರೀತಿಯಲ್ಲಿ ಸೀಸರನ ಹೆಂಡತಿ ಅನುಮಾನಾತೀತಳಾಗಿ ಬದುಕಬೇಕು, ಇಂಗ್ಲೀಷ್ ಹೆಂಗಿದೆ ಅಲ್ವಾ, ಆ ರೀತಿಯಲ್ಲಿ ಚುನಾವಣಾ ಆಯೋಗ ಕೂಡ ಇಂಥ ಅನುಮಾನಗಳಿಂದ ಅತೀತವಾಗಿ ಬದುಕಬೇಕು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಎಲ್ಲಕ್ಕೆ ಅತೀತವಾಗಿರ್ಬೇಕಾಗುತ್ತೆ ಅವ್ರ ನ್ಯಾಯ ನ್ಯಾಯ ನ್ಯಾಯಾಂಗ ಕೂಡ. ಸೊ ಇಂಥ ಒಂದು ಆರೋಪ ಇವ್ರ ಮೇಲೆ ಬಂದಾಗ ಅದಕ್ಕೆ ಪರಿಣಾಮಕಾರಿಯಾದಂತಹ, ತಾರ್ಕಿಕವಾದಂತಹ, ಸಮಂಜಸವಾದಂತಹ, ಸತ್ಯವಾದಂತಹ ಉತ್ತರವನ್ನು ಕೊಡುವ ಮೂಲಕ ಬಾಯಿ ಮುಚ್ಚಿಸಬೇಕೇ ವಿನಃ ಬರೀ ಸೋಷಿಯಲ್ ಮೀಡಿಯಾದ ಪೋಸ್ಟ್ಗಳಿಂದ ಇದು ಸುಳ್ಳು, ಇದು ನಕಲಿ ಅಂತ ಹೇಳಿದಾಗ ಅದು ಕನ್ವಿನ್ಸ್ ಆಗಲ್ವೇನೋ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.